ನಾನು ರಾಜು ಅಂತ, MTech carbon fiber ಧೋಟಿಯಿಂದ, ಬೆಂಗಳೂರು. ನಿಮ್ಗೆ ರೈತರಿಗೆ ಅನುಕೂಲ ಆಗ್ಲಿ ಅಂತ ಅಡಿಕೆ ಮತ್ತೆ ತೆಂಗನ್ನ ಕಟ್ ಮಾಡಕ್ಕೆ ಈ ಕಾರ್ಬನ್ ಫೈಬರ್ ದೋಟಿನ ಬಳಸ್ತಾರೆ. ನಾವು ಲಾಸ್ಟ್ 2 ಇಯರ್ಸ್ ಇಂದ ಸಪ್ಲೈ ಮಾಡ್ತಾ ಇದೀವಿ. ನಮ್ಮ ಬ್ರ್ಯಾಂಡ್ ಫೆಮಿಲಿಯರ್ ಆಗಿದೆ ಅಂತ ಅನ್ಕೊಂಡಿದೀನಿ. ಸುಮಾರು ಜನಕ್ಕೆ ಸಪ್ಲೈ ಮಾಡಿದೀವಿ. ಇದರಲ್ಲಿ 1 ಇಯರ್ ವಾರಂಟಿ ಬರೋದ್ರಿಂದ, ನಮ್ಮ ಒಂದು ಸರ್ವಿಸ್ ಚೆನ್ನಾಗಿರೋದ್ರಿಂದ ತುಂಬಾ ಜನ ಕಸ್ಟಮರ್ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೂಡ ಅನುಕೂಲ ಮಾಡ್ಕೊಟ್ಟಿದ್ವಿ. ಲಾಸ್ಟ್ ಇಯರ್ ಒಂದು ವಿಡಿಯೋ ಮಾಡಿದಾಗ ನಾನು ವಿಡಿಯೋ ಮಾಡಿಬಿಟ್ಟು ಒಂದೇ ತಿಂಗಳಿಗೆನೆ ಸಬ್ಸಿಡಿನ ಸ್ಟಾಪ್ ಮಾಡಿದ್ದಾರೆ. ಆದ್ರೂ ಪರವಾಗಿಲ್ಲ, ನನ್ನಲ್ಲಿ ತಗೊಂಡಿರೋ ರೈತರಿಗೆ ಎನಿ ಟೈಮ್ ಬಿಟ್ಟು ನಾನು ಅವ್ರ ವಿಡಿಯೋ ಮಾಡಿ ಬಿಲ್ ಕೊಡೋ ಜವಾಬ್ದಾರಿ ನಂದು. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ಇದು 60, 70, 80 ಮೂರು ವೆರೈಟಿನಲ್ಲಿ ಬರುತ್ತೆ. ಈ ಯಾವ ಯಾವ ಕಂಪನಿ ಬೇಕಾದ್ರೂ ನಿಮ್ಗೆ ಸ್ಪೇರು ಮತ್ತೆ ಲಾಕ್ ಮಾಡ್ಕೊಡ್ತೀನಿ. ಸ್ಪೇರು ಮತ್ತೆ ಲಾಕು ನನ್ನ ಹತ್ರ ಚೀಪ್ ಅಂಡ್ ಬೆಸ್ಟ್ ಎಲ್ಲಾ ಕಂಪ್ನಿದು ದೋಟಿದು ಲಾಕು ಪೈಪ್ ನಮ್ಮಲ್ಲಿ ಸಿಗುತ್ತೆ. ನೀವು ಅದ್ ನನ್ನ ಹತ್ತಿರದ ಡೀಲರ್ ಹತ್ರ ತಗೊಬೋದು, ಇಲ್ಲ ನನ್ನ ನಂಬರ್ 9986019813, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ ಮನೆಗೆ ಕೊರಿಯರ್ ಮಾಡ್ಕೊಡ್ತೀನಿ. ನಿಮ್ಮ ವಿತ್ ಇನ್ 5 ಕಿಲೋಮೀಟರ್ ಅಲ್ಲಿ ನನ್ಗೊಂದು ಕಸ್ಟಮರ್ ಇದ್ದಾರೆ ದೋಟಿಗೆ, ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಮತ್ತೆ ರೈತರಿಗೆ ಮತ್ತೆ ಇನ್ನೊಂದ್ಸರಿ ಹೇಳ್ತಾ ಇದೀನಿ, ನಾವು ಸೇಫ್ಟಿ ಪರ್ಪಸ್ಗೆ ರಬ್ಬರ್ ಕೋಟಿಂಗ್ ಮಾಡ್ಕೊಡ್ತಾ ಇದೀವಿ. ಆ ರಬ್ಬರ್ ಕೋಟಿಂಗ್ ಇದ್ರು ಕೂಡ ಕರೆಂಟ್ ಹೊಡೆದೇ ಹೊಡಿತಿದ್ದೆ. ಯಾವುದೇ ಕಾರಣಕ್ಕೂ ಲೈನ್ ಹತ್ರ ಯೂಸ್ ಮಾಡಬೇಡಿ ಅಂತ ಕೇಳ್ಕೊಂತೀನಿ ಸರ್. ನಮಸ್ಕಾರ. ನೋಡೋಣ ಎಲ್ಲ.